ಪ್ರಿಯ ಸ್ನೇಹಿತರೆ, Gfactaar ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಯುವಕ ಯುವತಿಯರಲ್ಲಿ ಕಾಮವು ಬೀಜ ಸ್ಥಿತಿಯಲ್ಲಿರುತ್ತದೆ. ಅದು ಅವರಿಗೆ ಯಾವುದೇ ತೊಂದರೆ ನೀಡುವುದಿಲ್ಲ. ಮರವು ಬೀಜದಲ್ಲಿ ಸೂಕ್ತವಾಗಿರುವಂತೆಯೇ ಮಕ್ಕಳ ಮನಸ್ಸಿನಲ್ಲಿಯೂ ಕಾಮವು ಬೀಜ ಸ್ಥಿತಿಯಲ್ಲಿರುತ್ತದೆ. ವೃದ್ಧ ಪುರುಷರು ಮತ್ತು ಮಹಿಳೆಯರಲ್ಲಿ ಕಾಮವು ನಿಗ್ರಹಿಸಲ್ಪಡುತ್ತದೆ. ಅದು ಯಾವುದೇ ಹಾನಿಯನ್ನುಂಟು ಮಾಡಲು ಸಾಧ್ಯವಿಲ್ಲ. ಹದಿಹರೆಯ ತಲುಪಿದ ಯುವಕ ಯುವತಿಯರಲ್ಲಿ ಮಾತ್ರ ಈ ಕಾಮವು ತೊಂದರೆದಾಯಕವಾಗುತ್ತದೆ. ಪುರುಷರು ಮತ್ತು ಮಹಿಳೆಯರು ಕಾಮಕ್ಕೆ ಗುಲಾಮರಾಗುತ್ತಾರೆ, ಅವರು ಅಸಹಾಯಕರಾಗುತ್ತಾರೆ. ಗಂಡು ಮತ್ತು ಹೆಣ್ಣು ಮಕ್ಕಳು ಚಿಕ್ಕವರಿದ್ದಾಗ ಅವರ ನಡುವೆ ಲಿಂಗ ವ್ಯತ್ಯಾಸ ಹೆಚ್ಚೇನೂ ಇರುವುದಿಲ್ಲ. ಅವರು ಪ್ರೌಢಾವಸ್ಥೆಗೆ ಬಂದಾಗ ತೀವ್ರ ಬದಲಾವಣೆಯಾಗುತ್ತದೆ. ಅವರ ಭಾವನೆಗಳು, ಸನ್ನೆಗಳು, ದೇಹ, ನಡಿಗೆ, ಮಾತು, ನೋಟ, ಚಲನೆಗಳು, ಧ್ವನಿ, ಗುಣಗಳು ಮತ್ತು ನಡವಳಿಕೆ ಸಂಪೂರ್ಣವಾಗಿ ಬದಲಾಗುತ್ತದೆ. ಇಡೀ ಮಾವಿನ ಮರವು ಅದರ ಎಲ್ಲ ಕೊಂಬೆಗಳು, ಎಲೆಗಳು ಮತ್ತು ಹಣ್ಣುಗಳೊಂದಿಗೆ ಬೀಜದಲ್ಲಿ ಸೂಕ್ಷ್ಮ ರೂಪದಲ್ಲಿ ಅಡಕವಾಗಿದೆ. ಇದು ಪ್ರಕಟವಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಹಾಗಿದ್ದರೂ ಕಾಮದ ವಾಸನೆಯು ನೀವು ಹುಡುಗನಾಗಿದ್ದಾಗ ಮನಸ್ಸಿನಲ್ಲಿ ಅಡಗಿರುತ್ತದೆ. 18 ವಯಸ್ಸಿನಲ್ಲಿ ಪ್ರಕಟವಾಗುತ್ತದೆ. 25ನೇ ವಯಸ್ಸಿನಲ್ಲಿ ಇಡೀ ದೇಹವನ್ನು ತುಂಬುತ್ತದೆ. 25ರಿಂದ 45ರವರೆಗೆ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ನಂತರ ಕ್ರಮೇಣ ಕಡಿಮೆಯಾಗುತ್ತದೆ. 25ರಿಂದ 45 ವರ್ಷಗಳ ನಡುವೆ ಮಾನವರು ವಿವಿಧ ರೀತಿಯ ತಪ್ಪು ಮಾಡುವಿಕೆ ಮತ್ತು ದುಷ್ಕೃತ್ಯಗಳನ್ನು ಮಾಡುತ್ತಾರೆ. ಇದು ಜೀವನದ ಅತ್ಯಂತ ನಿರ್ಣಾಯಕ ಅವಧಿ. ಸ್ನೇಹಿತರೆ, ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.